Rajasekhar ಮನೆಗೆ ಕಾಂಗ್ರೆಸ್ ಸತ್ಯಶೋಧನಾ ಸಮಿತಿ ಭೇಟಿಯನ್ನು ಕೊಡ್ತು. ಮಾಜಿ ಸಚಿವ hm revanna ನೇತೃತ್ವದ ಕಮಿಟಿ ಇದು. ಮೃತನ ಕುಟುಂಬದವರೊಂದಿಗೆ ಸಮಿತಿಯ ಸದಸ್ಯರು ನೇರವಾಗಿ ಮಾತಾಡಿದರು. ಘಟನೆ ಹೇಗೆ ನಡೀತು ಎಂಬುದರ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನು ಸಂಗ್ರಹ ಮಾಡಿದ್ದಾರೆ. ಕುಟುಂಬಕ್ಕೆ ನ್ಯಾಯ ದೊರಕಿಸುವಂತಹ ಭರವಸೆ ನೀಡಿದೆ ಈ ಸಮಿತಿ. ಸರ್ಕಾರ ಹಾಗೂ ಪೊಲೀಸ್ ಇಲಾಖೆಯ ಕ್ರಮಗಳ ಮೇಲೂ ಕೂಡ ಪರಿಶೀಲನೆ ಮಾಡಲಾಗುತ್ತೆ. ಶೀಘ್ರವೇ ಕಾಂಗ್ರೆಸ್ ಹೈಕಮಾಂಡ್ಗೆ ಸತ್ಯಶೋಧನಾ ವರದಿ ಸಲ್ಲಿಕೆ ಮಾಡುವಂತಹ ನಿರೀಕ್ಷೆಗಳಿದ್ದಾವೆ. ಈಗಾಗಲೇ ಡಿಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ಸತ್ಯಶೋಧನಾ ಸಮಿತಿ ರಚನೆ ಮಾಡಲಾಗಿತ್ತು. ಬಳ್ಳಾರಿಗೆ ಭೇಟಿ ಕೊಟ್ಟರು, ಸಭೆಯನ್ನು ಮಾಡಿದರು. ಜೊತೆಗೆ ಮೃತ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಅವರ ಮನೆಗೂ ಹೋದರು, ಅವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಅವರಿಂದ ಕೆಲವೊಂದಿಷ್ಟು ಮಾಹಿತಿಗಳನ್ನು ತೆಗೆದುಕೊಂಡರು. ಅವ್ರ ಕುಟುಂಬದ ಸ್ಥಿತಿಗತಿಗಳು ಹೇಗಿದೆ, ರಾಜಶೇಖರ್ ಯಾವಾಗ ಮನೆಯಿಂದ ಹೊರಟಿದ್ರ ಮತ್ತು nara bharath reddy ಅವರ ಜೊತೆಗೆ ಯಾವ ರೀತಿ ಒಡನಾಟವನ್ನು ಹೊಂದಿದ್ದ ಮತ್ತು ಅವ್ರ ಕುಟುಂಬದ ಸದಸ್ಯರು ಏನೇನೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಮತ್ತು ಘಟನೆ ಬಗ್ಗೆ ನಿಮಗೆ ಏನು ಮಾಹಿತಿ ಇದೆ, ಅದರ ಜೊತೆಗೆ ರಾಜಶೇಖರ್ ಆತನ ಬಗ್ಗೆ ಕೂಡ ಕೆಲವೊಂದಿಷ್ಟು ಮಾಹಿತಿಗಳನ್ನು ಸತ್ಯಶೋಧನಾ ಸಮಿತಿ ತೆಗೆದುಕೊಂಡಿದೆ. ಜೊತೆಗೆ ಆ ಒಂದು ಕುಟುಂಬಕ್ಕೆ ನೆರವಾಗುವಂಥ ಭರವಸೆಯನ್ನು ಕೂಡ ಕೊಡಲಾಗಿದೆ.
The places we want, we met so many cross section of the people in Ballari and different organizations. Plus, we thought of visiting the spot and the victim's house.
Little also.
Probably from here we'll go there. Ultimately, and unless we receive the FSL report, we will not be able to give anything. The police only will have to give them. We are supposed to give the report to the party president.
What is the purpose of this team created this
Purpose of what has actually happened, a party higher up should also know to take action.
If you see the primary proof, what